ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸವಿತಾ ಸೋಮ್ ಕಿಚನ್ಗೆ ಸ್ವಾಗತ. ನಮ್ಮ ಇವತ್ತಿನ ರೆಸಿಪಿ ಏನು ಅಂದರೆ hesarubele kosambari ಮಾಡೋಣ. ತುಂಬ ವೆರೈಟೀಸ್ ಆಫ್ hesarubele ಮಾಡ್ಬೋದು. ಅದರಲ್ಲಿ ಒಂದು ಸಿಂಪಲ್ ಆಗಿರೋ ಅಂಥ ಹೆಸರುಬೇಳೆನ ಇವತ್ತು ಮಾಡೋಣ. ಯಾವುದೇ ಫಂಕ್ಷನ್ಸ್ ಆಗಲಿ, ಹಬ್ಬ ಹರಿದಿನಗಳಾಗಲಿ, ಹಾಗೆ ಮದುವೆ ಆಗಲಿ kosambari ಅಂತೂ ಇರಲೇಬೇಕು ಅಲ್ವಾ? ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಬೇಕಾಗಿರುವ ಪದಾರ್ಥಗಳು: hesarubele, ಹಸಿಮೆಣಸಿನಕಾಯಿ, ಮೆಣಸಿನ ಪುಡಿ, ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್, ನಿಂಬೆಹಣ್ಣಿನ ರಸ, ಉಪ್ಪು. ಈಗ ಹೆಸರುಬೇಳೆನ 2 ಸಲ ಚೆನ್ನಾಗಿ ತೊಳೆದು ಅರ್ಧ ಗಂಟೆ ನೆನೆಸಿ ಇಡಬೇಕು. hesarubele ಕೇವಲ 30 ನಿಮಿಷ ನೆಂದರೆ ನಮಗೆ ಪರ್ಫೆಕ್ಟಾಗಿರುತ್ತೆ. ಅದಕ್ಕಿಂತ ಜಾಸ್ತಿ ಹೊತ್ತೇನು ನೆನ್ಸೋಕ್ಕೆ ಹೋಗಬೇಡಿ, ತುಂಬ ನೆಂದ್ರೂ ಚೆನ್ನಾಗಿರೋದಿಲ್ಲ. ಈಗ ಒಂದು ಬೌಲ್ಗೆ ನೆಂದಿರೋ ಅಂಥ ಹೆಸರುಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಕಪ್ ಆಗೋಷ್ಟು ಸೌತೆಕಾಯಿನ ಹಾಕ್ಕೊಳ್ಳೋಣ. ಈಗ ಹಸಿಮೆಣಸಿನಕಾಯಿನ ಕಟ್ ಮಾಡಿ 2 ಹಸಿಮೆಣಸಿನಕಾಯಿನ ಸೇರಿಸ್ಕೊಂಡಿದ್ದೀನಿ. ನಂತರ ಒಂದು ಕಪ್ ಆಗೋಷ್ಟು ಕ್ಯಾರೆಟ್ ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋತಾ ಇದ್ದೀನಿ. ಅರ್ಧ ಸ್ಪೂನ್ ಆಗುವಷ್ಟು ಪೆಪ್ಪರ್ ಪೌಡರ್ ಹಾಕ್ಕೊಳ್ಳೋಣ. ಪೆಪ್ಪರ್ ಪೌಡರ್ ಇಲ್ಲ ಅಂದರೆ ನೀವು ಮೆಣಸಿರುತ್ತಲ್ಲ ಅದನ್ನೇ ಪುಡಿ ಮಾಡಿ ಹಾಕ್ಕೊಳ್ಳಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಕೊನೆಯದಾಗಿ ಸ್ವಲ್ಪ ನಿಂಬೆಹಣ್ಣಿನ ರಸನ ಸೇರಿಸ್ತಾ ಇದ್ದೀನಿ, ಒಂದು 5ರಿಂದ 6 ಡ್ರಾಪಷ್ಟು. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. hesarubele ಈಗ ಬೆಳಿಗ್ಗೆ ಮಾಡಿರ್ತೀವಿ, ಸಂಜೆ ಅಷ್ಟರಲ್ಲಿ ಹಾಳಾಗ್ಬಿಡುತ್ತೆ ಅಂತಾರೆ. ಆ ರೀತಿ ಆಗಬಾರ್ದು ಅಂದರೆ ನೀವು ಉಪ್ಪನ್ನು ಸೇರಿಸಬೇಡಿ. ನೀವು ಊಟಕ್ಕೆ ಯಾವಾಗ ಕೊಡ್ತೀರೋ ಆ ತಕ್ಷಣಕ್ಕೆ ಉಪ್ಪನ್ನು ಸೇರಿಸಿ ಬಡಿಸೋದ್ರಿಂದ ನಮಗೆ hesarubele ಹಾಳಾಗೋದಿಲ್ಲ, ಹಾಗೆ ನೀರು ಬಿಟ್ಕೊಳ್ಳೋದಿಲ್ಲ. ನಾವು ಉಪ್ಪು ಹಾಕಿದ್ರೇ hesarubele ತುಂಬ ಹೊತ್ತು ಇಟ್ಟರೆ ನೀರು ಬಿಟ್ಕೊಳ್ಳುತ್ತೆ. ತಪ್ಪದೇ ಈ ಟಿಪ್ನ ಫಾಲೋ ಮಾಡಿ. ನೀವು ಫ್ರಿಡ್ಜ್ ಇಲ್ಲದೇ ದಿನ ಪೂರ್ತಿ ಇಟ್ಟರೂ ಇದು ಹಾಳಾಗೋದಿಲ್ಲ. ಇಷ್ಟು ಸಿಂಪಲ್ಲಾಗಿರೋ kosambari ನ ನಾವು ಆರಾಮಾಗಿ ಯಾವಾಗ ಬೇಕೋ ಆವಾಗ ಮಾಡ್ಕೋಬೋದು. ನಮ್ಮನೇಲಂತೂ ಅನ್ನ ರಸಮು, ಬೇಳೆ ಸಾರಿಗೆ kosambari ಮಾಡೇ ಮಾಡ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ. ಏನು ನಂಚ್ಕೊಳ್ಳೋಕ್ಕಿಲ್ಲ ಅಂದಾಗ ನೀವು ಈ kosambari ನ ಮಾಡಿಕೊಡಿ, ತಪ್ಪದೆ ತುಂಬ ಇಷ್ಟಪಟ್ಟು ತಿಂತಾರೆ.
ಅನ್ನ ರಸಮ್ಗಂತೂ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು ಈ kosambari. ನೋಡಿ, ತುಂಬಾ ಚೆನ್ನಾಗಿ ಬಂದಿತ್ತು. ತಪ್ಪದೇ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಮ್ಮ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಹೋಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.